ಹಾಯ್ ಹಲೋ ನಮಸ್ಕಾರ, welcome back to my YouTube channel guys. ಇದು ಬಂದು ನಮ್ಮ trip ದು ಸೆಕೆಂಡ್ ಡೇ. ಸೊ ನಾವು ಬಂದಿರೋದು ಪ್ಯಾರಡೈಸ್ ಲಗೂನ್ ಅಂತ ಸ್ಟೇಲಿ. ಆ್ಯಂಡ್ ಇದು ಬಂದು ಉಡುಪಿಲಿ ಗೈಸ್ ಇರೋದು. ಸೊ ಉಡುಪಿ ಯಾಕೆ ಅಂದರೆ ನಮಗೆ ಕೃಷ್ಣ ದೇವಸ್ಥಾನ ಫಸ್ಟ್ ನೋಡಬೇಕಿತ್ತು, because ನಾನಂತೂ ಪರ್ಸನಲಿ ಯಾವತ್ತೂ ನೋಡೇ ಇಲ್ಲ. ಅರುಣ್ ಐಗೆ ಸುಮಾರು ಸತಿ ನೋಡಿದ್ದಾರೆ. ಸೊ ಕೃಷ್ಣ ದೇವಸ್ಥಾನ ಹೋಗಬೇಕಿತ್ತು ಹಾಗೂ ಉಡುಪಿ ಬೀಚು ಮತ್ತು ಅಲ್ಲಿರೋ ಪ್ಲೇಸಸ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಈ ಕಡೆ ಬಂದಿದ್ದು ಗೈಸ್. ಆ್ಯಂಡ್ ನೀವು ಕೇಳ್ತೀರಾ ಸ್ಟೇ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ, ಎಲ್ಲಿದ್ದು ಲೈಕ್ ಎಲ್ಲಿ ಸ್ಟೇ ಇರೋದು ಪ್ರತಿಯೊಂದು ಅಂತ. ಸೊ ಜಾಸ್ತಿ ತೀರಾ ಮಟ್ಟ ಇನ್ಫಾರ್ಮೇಷನ್ ಕೊಟ್ಟರು ನೀವು ಇದನ್ನ ಪ್ರಮೋಷನ್ ಅಥವಾ ಕೊಲಾಬ್ರೇಷನ್ ಅನ್ಕೋತೀರಾ, ಅದಕ್ಕೆ ನಾನು ಅಷ್ಟೊಂದೇನು ಇನ್ ಡೀಟೇಲಾಗಿ ಕೊಡಲ್ಲ. ಬಟ್ ಏನಾದರೂ ನಿಮಗೆ ಡೌಟ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಬೇಕಾದರೆ ಆವಾಗ ರಿಪ್ಲೈ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇಲ್ಲಿ ನಾನು ಇವಾಗ ನಿಮಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, because ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಕ್ಲಿಪ್ಪಿಂಗ್ಸ್ ಎಲ್ಲ. ಬಟ್ ಲಡ್ಡು ಮಾ ಬ್ಯಾಕ್ಗ್ರೌಂಡಲ್ಲಿ ಫುಲ್ ಕಿರ್ಚ್ತಾವನೆ, ನನಗೆ ಇರಿಟೇಟ್ ಆಗ್ತಾಯಿತ್ತು. ಲೈಕ್ ಅದನ್ನ ಹಾಕೋಕ್ಕೆ ಏನೋ ಒಂಥರ ಅನಿಸ್ತಾ ಇತ್ತು, ಅದಕ್ಕೆ ಈ ಥರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಗೈಸ್. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ, ಸ್ವಲ್ಪ ತಿಂಡಿ ಎಲ್ಲ ಮಾಡೋಣ, ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಲಕ್ಷ್ಮಿ ತಿಂತೀವಿ ಇವಾಗ?
ಇವಾಗ ನಾನು ಆ್ಯಕ್ಚುಲಿ ಎಲ್ಲ ತುಂಬ ಯಮ್ಮಿ ಯಮ್ಮಿ ಆಗಿದೆ. ಬ್ರೆಡ್ ಬಟರ್ ತಿಂತೀನಿ ಹಾಗೂ ಇಡ್ಲಿ ಅಥವಾ ಪೂರಿ ಏನಾದ್ರು ತಿಂತೀನಿ. ಬ್ರೆಡ್ ಬಟರು ಇಲ್ಲಿ ಬಂದು ಹಾಲಿಗೆ ಇದೆಲ್ಲ ಹಾಕೊಂಡು ಕುಡಿತಾರಲ್ಲ, ಚೋಕೋದು ಚೋಕೋ ಶೋ ಇದೆಲ್ಲ ಚಾಕ್ಲೇಟ್ಸ್ ಎಲ್ಲ.
ಮಿಲ್ಕ್. ಹ್ಞೂ
ಆ್ಯಂಡ್ ಇಲ್ಲಿ ಬಂದು ತಿಂಡಿರಿ ಪೂರಿ ನೀವು ತೋರಿಸಿ ಪೂರಿನಾ, ಬಿಸಿ ಬಿಸಿ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ನೆಕ್ಸ್ಟ್ ಬಂದು ಪೂರಿ ಸಾಗು.
ಹ್ಞೂ ಹೌದು, ಸಾಕು ಸ್ವೀಟ್ ಇದೆ.
ಹ್ಮ್
ಹ್ಞೂ
ಹೌದಾ, ನಂಗೆ ಸ್ವೀಟ್ ಪರ್ಸನ್ ಇಷ್ಟ ಆಗಲ್ಲ.
ಹ್ಞೂ
ಇದು ಬಂದು ಪೋಹಾ ಇಡ್ಲಿ ಗೈಸ್.
ಸಾಂಬಾರು ಸಕ್ಕತ್ತಾಗಿದೆ.
ಹೌದಾ? ಆ್ಯಂಡ್ ಇದು ಬಂದು ನನ್ನ ಯಜಮಾನರ ಫೇವ್ರೆಟ್ ಥಿಂಗ್.
ಎಸ್, ವಡೆ ನಾಲ್ಕು.
ಎಷ್ಟು ವಡೆ ತಿಂದ್ರಿ ರೀ? ನಾಲ್ಕು ವಡೆ ತಿಂದ್ರೆ ಹಂಗಾದ್ರೆ ಬರೀ ವಡೆನೇ ತಿಂದ್ರಾ?
ಹ್ಞೂ ಎಸ್.
ಸಾಂಬಾರ್.
ಹ್ಞೂ
ಆ್ಯಂಡ್ ಇದು ಬಂದು ಬಾಯ್ಲ್ಸ್ ಎಗ್, ಬಾಯ್ಲ್ಡ್ ಎಗ್ಗು.
ತಿನ್ನಂಗಿಲ್ಲ ಅದು ಶನಿವಾರ.
ತಿನ್ನಂಗಿಲ್ಲ ಶನಿವಾರ. ಆ್ಯಂಡ್ ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲ ನಾನು ಅಟ್ಲೀಸ್ಟ್ ಲಡ್ಡುಗಾದ್ರೂ ಕೊಡ್ತಾ ಇದ್ದೆ, ಬಟ್ ಹೋಗಕ್ಕೆ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದು ಬಂದು ಫ್ರೂಟ್ಸ್ ಜ್ಯೂಸ್ ಆ್ಯಂಡ್ ಆಲ್. ತುಂಬ ಚೆನ್ನಾಗಿಟ್ಟಿದ್ದಾರೆ ಸೆಟಪ್, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ I guess ಯಾರು ಇಲ್ವಾ ಇಲ್ಲಿ?
ಎಲ್ಲ ರೂಮ್ ಹೇಳ, ರೂಮಿಗೆ ತೊಗೊಂಡೋದ್ರು ಅಂತ.
ಎಲ್ಲ ರೂಮ್ ಎತ್ಕೊಂಡು ಹೋದ್ರ? ಬಟ್ ಇಲ್ಲೇ ತಿನ್ಬೇಕು ರೀ, ಬೀಚ್ ಹತ್ರ ಚೆನ್ನಾಗಿರುತ್ತೆ.
ಏನು ಮಾಡಕ್, ಎಲ್ಲ ನಿಂತರ ಬೇಗ ಎದ್ದು ಬರೋಕ್ಕಾಗತ್ತಾ?
ಒಂದು ತಗೊಂಟಾ
ಆಬ್ವಿಯಸ್ಲಿ ತಟ್ಟೆ ಅಲ್ಲಲ್ಲ, ಇಲ್ಲಿ ತಟ್ಟೆ ಕೆಳಗಡೆ. ಅಲ್ಲೆಲ್ಲಿ ಹೋಗ್ತೇವೆ ತಟ್ಟೆ ಹಿಡ್ಕೊಳಕ್ಕೆ?
ಅಲ್ಲೊಂದು ಇತ್ತಲ್ಲ ಅಲ್ಲ ರೀ, ಇಂಥ ಜಾಗಕ್ಕೆ ಬಂದ್ರೆ ಗಂಡ ಹೆಂಡತಿ ಒಟ್ಟಿಗೆ ತಾನೇ ತಿನ್ಬೇಕು.
ಹಾಂ, ಅಲ್ಲೂ ಇಲ್ಲಿ ನೋಡ್ಕೊಂತಲ್ಲ ಮಗನ್ನ, ನೀ ತಿನ್ಬೇಕಾದ್ರೆ ನೀನ್ ಖುಷಿ ಪಡ್ಬೇಕು, ಗಂಡ ಇದು ಮಾಡ್ತಾವನೆ ಅಂತ.
ಮಧ್ಯದ ಬ್ರೆಡ್ ತಗೋತೀನಿ ರೀ, ಸ್ವಲ್ಪ ತೆಳು ಸಾಕು.
ಯಾವ್ದಾವ ತಗೋ.
ಏ ಬ್ರೆಡ್ ತಿಂತೀರಮ್ಮ, ನನ್ನ ಬ್ರೆಡ್ ತಗೊಳಂಗಿಲ್ಲ.
ಇಲ್ಲ ತಿಂತ ತಿಂತಾರ ಬಿಡು, ತಿಂತಲ್ಲ ಬಿಡು.
ಹ್ಮ್ ಫ್ರೀ ಆಗಲ್ವಾ ಇದು?
ಹಾಂ, ಫ್ರೀ ಅಂತ.
ಸಕ್ಕರೆ ಇಲ್ವಾ?
ಹಾಂ, ಶುಗರ್ ಗೊತ್ತಿಲ್ಲ, ತಗೋಬೇಕು.
ನನ್ಗೆ ಹೆಂಗ್ ಫೀಲ್ ಆಗ್ತಾ ಇದೆ ಅಂದ್ರೆ ಏನೋ ಒಂಥರ ಹೆವಿ ರಿಚ್. ನಾನು ಬೀಚ್ ಪಕ್ಕ ಕುತ್ಕೊಂಡು ತಿಂತಾ ಇದ್ದೀನಿ.
ಏಯ್ ಏಯ್ ಏಯ್, ಹಾಂ ಅಗಸ್ತ್ಯ, ಅಕ್ಕಿ ಕೊಡಿಲ್ಲ, ಕೀ ಕೊಡಮ್ಮ, ಕೀ ಕೀ ಕೊಡು, ಕೀ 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 ಕೊಡು.
ಓ ತಂದೆ ಈ ಹಾಕಿಕ್ ಬಿಟ್ಟಿಯಾ?
ರೀ ಸಕ್ಕರೆ ತಂದು ಕೊಡ್ತೀರಾ?
ಹ್ಞೂ ಸಕ್ಕರೆ ಇತ್ತ ಅಲ್ಲೇ?
ಆ ಪ್ಯಾಕೆಟ್ ಅಲ್ಲಿ ಅಥವಾ ಬೌಲಲ್ಲಿ ಇತ್ತಲ್ಲ ಒಂದ್ ಚಿಕ್ಕ.
ಓ ಪ್ಯಾಕೆಟಾ? ಸರಿ. ಫಸ್ಟ್ ಟೈಮ್ ಈ ಬಂದ್ಬಿಟ್ರು ನೋಡಿ, ಇದೆಲ್ಲ ಮಾಡಿ ನೋಡಿ, ತೆಗೆಗೆ ಹಾಕ್ದೆ ಹಂಗೆ ಆಡ್ತಲ್ಲ, ಹಂಗೆ ಆಡ್ತಲ್ಲ ಶ್ರಮ.
ಏ ನನ್ನ ಕೈ ಜಾರ್ತೈತೆ ರೀ, ತೆಗಿಯಕ್ಕಾಗ್ತಾ ಇಲ್ಲ ಗೈಸ್.
ಹಾಂ
ನಾನು ಇವಾಗ ಬ್ರೆಡ್ ಬಟರ್ ತಿನ್ನೋಣ ಅಂತ, because ಯಾಕೆ ಗೊತ್ತಾ, ನಾವು ಸ್ಕೂಲಲ್ಲಿ ಇದ್ದಾಗ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಕೆಲವೊಬ್ರು ಬ್ರೆಡ್ ಬಟರ್ ತಂತಾ ಇದ್ರು ತರ್ತಾ ಇದ್ರು ಸರಿನಾ. ಆ್ಯಂಡ್ ಅಮೂಲ್ ಬಟರ್ ತರ್ತಾ ಇದ್ರು, ಅಮೂಲ್ ಬಟರ್ ಹಾಕಿ ತರ್ತಿದ್ರು. ಅವಾಗ ಏ ನೀನು ಎಷ್ಟು ರಿಚ್ ಅಲ್ವಾ ಅಂದ್ರೆ, ಏ ಅವಳು ಎಷ್ಟು ರಿಚ್ ಅಲ್ವಾ, ಅವಳು ಬ್ರೆಡ್ ಬಟರು, ಆಮೇಲೆ ಅವಳು ಸ್ಯಾಂಡ್ವಿಜು, ಅವಳು ಮ್ಯಾಗಿ ಎಲ್ಲ ತರ್ತಾರೆ.
ಹ್ಞೂ
ಆ್ಯಂಡ್ ನಾವು ನೋಡು ಚಪಾತಿ ಟೊಮೊಟೊ ಗೊಜ್ಜು ಅಥವಾ ನಮ್ಮಮ್ಮ ಪಲಾವ್ ಮಾಡ್ತಾರೆ, ಆ ಥರ ಒಂದು ಮೈಂಡ್ ಸೆಟ್ ಇತ್ತು ಗೈಸ್. ನನಗಂತೂ ಹಂಗೆ ಇತ್ತು, ಯಾರು ಬ್ರೆಡ್ ಬಟರು ಯಾರು ಸ್ಯಾಂಡ್ವಿಚ್ ತಿಂತಾರೆ ಅವರೆಲ್ಲ ರಿಚ್ಚು, ಇನ್ನು ಯಾರು ಅನ್ನ ಸಾಂಬಾರು ತಿಂತಾರೆ ಅವರೆಲ್ಲ ಸ್ವಲ್ಪ ಇದು ಅಂತ. ನಾನು ನಿಜ ನಾನು ಅನ್ಕೋತೀನಿ ಏನೆಲ್ಲ ಯೋಚನೆ ಮಾಡ್ತಾ ಇರೋದು ರುಚಿ ಥರ ಅಂತ, ಅದು ಮೈಂಡಲ್ಲಿ ಸೆಟ್ ಆಗಿಬಿಟ್ಟೈತೆ. ಸೊ ನಾನು ಎಲ್ಲಿಗೆ ಹೋದ್ರು ಅಲ್ಲ ಫಸ್ಟ್ ನಾನು ತಿನ್ನೋದೇ bread butter.
ಹ್ಞೂ
I mean bread butter ಇನ್ನೂ ಕಡಿಮೆ ಪ್ರೈಸೇನೆ, ಬಟ್ ಸ್ಟಿಲ್ ನಾನು ಫಸ್ಟ್ ತಿನ್ನೋದೇ ಬ್ರೆಡ್ ಬಟರ್ ಗೈಸ್. ಅಂದರೆ ಫ್ರೀಯಾಗಿ ಕೊಟ್ಟರೆ ಮಾತ್ರ, ಇಲ್ಲಾಂದ್ರೆ ಸ್ವಂತವಾಗಿ ಹೋಗ್ಬಿಟ್ಟು ತಗೊಳ್ಳಲ್ಲ ಅಷ್ಟಾಗಿ.
ಹ್ಞೂ
ಇಲ್ಲಾಂದ್ರೆ ಸಂಜೆ ಒಂದು ಸಮ್ ಟೈಮ್ಸ್ ರೀ ಇದು ಓಪನ್ ಮಾಡೋಕೆ ಆಗ್ತಾನೆ ಇಲ್ಲ ಹೋಗು.
ಹ್ಞೂ ಅದೇಳಿಲ್ಲ, ಫ್ರೆಂಚ್ ಹತ್ರ ಆಡ್ಕೊಬೇಡ ಅಂತ ಎದಕ್ಕೆ ಹೇಳೋದು. ಹ್ಞೂ
ಬ್ರೇಕ್ಫಾಸ್ಟ್ ಏರಿಯಾದಲ್ಲಿ ಜಾಸ್ತಿ ಅವರು ಜನನೇ ಇಲ್ಲ, because ಚಳಿ ಅಂತ ಎಲ್ಲರೂ ರೂಮಲ್ಲೇ ತಿಂತಾಯಿದ್ರು. ಬಟ್ ನಾನು ಅರುಣ್ಗೆ ಹೇಳ್ದೆ ನಾವು ಇಲ್ಲೇ ತಿಂಡಿ ತಿನ್ನೋಣ ಅಂತ, because beach ಪಕ್ಕ ಈ ಥರ ತಿಂಡಿ ತಿನ್ನೋಕ್ಕೆ ತುಂಬ ಕಡಿಮೆ ಚಾನ್ಸ್ ಸಿಗುತ್ತೆ. ಆ್ಯಂಡ್ ಈ ಚಾನ್ಸ್ನ ಮಿಸ್ ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಗೈಸ್ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಒಂಥರ ಸಕ್ಕದಾಗಿ ಸಕ್ಕದಾಗಿದೆ, ಒಂಥರ ನಶೆ ಅಂತಲೇ ಹೇಳ್ಬೋದು. ನಾನು ಸಾಂಬಾರು ತಗೊಂಡಿದ್ದೀನಿ because Arun ಹೇಳಿದ್ರು ಸಾಗು ಒಂದು ಸ್ವಲ್ಪ ಸ್ವೀಟ್ ಆಗಿದೆ, ಅದಷ್ಟಕ್ಕಷ್ಟೇನೆ ಅಂತ ಅಂದರು. ಚಟ್ನಿ ಸಾಂಬಾರು ಪುರಿ ಎಲ್ಲ ಸಕ್ಕದಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಹ್ಞೂ ಕೊಳಮಕ್ಕಿ thank you ಮಗ್ನೆ. ಇದು ಬಂದು ನಮ್ಮ ರೂಮ್ ಕೀ. ಏನಾಯ್ತ್ರಿ ಕೇಳಿದ್ರಾ?
ಅದು ದೊಡ್ಡ ಬೌಲ್.
ಓಕೆ, ಸೊ ತಿಂಡಿ ಆಯಿತು, ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ಅವಲಕ್ಕಿ ಅಷ್ಟು ಚೆನ್ನಾಗಿರಲಿಲ್ಲ, because ಅವಲಕ್ಕಿ ಬಂದು ಅವ್ರು ಸ್ವೀಟ್ ಅವಲಕ್ಕಿ ಮಾಡಿದರು. ನನಗೆ ಸ್ವೀಟ್ ಅವಲಕ್ಕಿ ಈ ರೀತಿ ಇಷ್ಟ ಆಗಲ್ಲ. ಅಂದರೆ ಸ್ವೀಟ್ ಪರ್ಸನಲಿ ನನಗೆ ತುಂಬಾ ಇಷ್ಟ, ಬಟ್ ಸ್ವೀಟ್ ಅವಲಕ್ಕಿ ಸ್ವೀಟ್ ಸಾಂಬಾರು ಈ ರೀತಿ ಮಾಡ್ತಾರಲ್ಲ, ನಂಗೆ ಅದು ಆ ಥರದ್ದು ಇಷ್ಟ ಆಗಲ್ಲ. ಬಟ್ ಇಡ್ಲಿ ವಡೆ ಅವೆಲ್ಲ ತುಂಬ ಚೆನ್ನಾಗಿತ್ತು ಗೈಸ್ ಟೇಸ್ಟು. ಆ್ಯಂಡ್ ನಾವು ಬರೀ ಬ್ರೇಕ್ಫಾಸ್ಟಿಗೆ ಮಾತ್ರ ತಗೊಂಡಿದ್ದು, ಲಂಚು ಡಿನ್ನರು ನಾವು ಆಚೆನೇ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡು, because ಊಟ ನಮಗೆ ಒಂದು ಸ್ವಲ್ಪ ಕಾಸ್ಟ್ಲಿ ಥರ ಅನಿಸ್ತು. ಟೇಸ್ಟ್ ಚೆನ್ನಾಗಿದೆ ಬಟ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ನಮಗೆ ಊಟ. ಅದಕ್ಕೆ ನಾವು ಊಟ ಅಲ್ಲೇನು ಮಾಡಿಲ್ಲ ಗೈಸ್, ಬರೀ ಬ್ರೇಕ್ಫಾಸ್ಟ್ ಒಂದು ಮಾತ್ರ ಪ್ರಿಫರ್ ಮಾಡಿದ್ದು, because ಬೆಳಗ್ಗೆ ಎದ್ದ ತಕ್ಷಣ ಆಚೆ ಹೋಗೋಕ್ಕಾಗಲ್ಲ, ಇಲ್ಲೇ ತಿನ್ನೋಣ ಅಂತ ಅಂದ್ಕೊಂಡು ಇಲ್ಲೇನೆ ತೊಗೊಂಡಿದ್ದು ನಾವು ಗೈಸ್. ಆ್ಯಂಡ್ ಇದು ಬಂದು ಒಂದು ಪುಟ್ಟ ಕ್ಲಿಪ್ಪಿಂಗ್ಸನ್ನು ಹಾಕಿರೋದು, ಲೈಕ್ ಯಾವ ರೀತಿ ಇದೆ ಈ ಒಂದು ರೆಸಾರ್ಟು, ಈ ಒಂದು ಸ್ಟೇ ಅಂತ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿ ಮಾಡಿದ್ದಾರೆ. ಫೋಟೋಸು ರೀಲ್ಸ್ ಎಲ್ಲ ತೆಗಿಯೋಕ್ಕೆ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಮಳೆ ಇಲ್ಲ ಅಂತ ಅಂದರೆ ನೀವು ಆಚೆನೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಗೈಸ್, ಏನಾದರೂ ಆಟ ಆಡಿಕೊಂಡು ಎಲ್ಲ. ಮತ್ತು ಗೇಮ್ಸ್ ಎಲ್ಲನೂ ಇತ್ತು, ಫೈರ್ ಕ್ಯಾಂಪ್ ಅವು ಎಲ್ಲನೂ ಇತ್ತು. ಬಟ್ ನಾವು ಅದಕ್ಕೇನೂ ಆಫ್ ಮಾಡಿಲ್ಲ, because ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜ್ ಹೇಳ್ತಾಯಿದ್ರು. ಅದಕ್ಕೆ ನಮ್ಗೆ ಅದೇನೂ ಬೇಡ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಇಲ್ಲೇ ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ.
ಆ್ಯಂಡ್ ಗೈಸ್, ನಿನ್ನೆ ನಾವು ಸ್ವಿಮ್ಮಿಂಗ್ ಪೂಲ್ ಕೂಡ ಆಟ ಆಡಿದ್ವಿ. ಅದು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಲೈಕ್ ನೀರೆಲ್ಲ ತುಂಬಾ ಕ್ಲಿಯರ್ ಹಾಗೂ ಕ್ಲೀನ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನಾನು ಅರುಣಂಗೆ ಹೇಳ್ತಾ ಇದ್ದೀನಿ ರೀ, ಒಂದು ಸ್ವಲ್ಪ ನಂದು ರೀಲ್ಸ್ ಎಲ್ಲ ತೆಗೀರಿ, ಲೈಕ್ ಒಂಥರ ಕ್ಲಿಪ್ಪಿಂಗ್ಸ್ ಲೈಕ್ ಶಾರ್ಟ್ಸ್ ಇರುತ್ತಲ್ಲ ಆ ಥರ ತೆಗೀರಿ, ನಾನು ನಡ್ಕೊಂಡು ಬರೋದು, ನಾನು ಕೂದಲೆಲ್ಲ ಹಿಂಗೆ ಮಾಡೋದು ಹಂಗೆಲ್ಲ ಮಾಡು ಅಂತ. ಅವ್ರು ತೆಗಿತಾರೆ ಪಾಪ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ಕರೆಕ್ಟಾಗಿ ತೆಗಿತಾನೆ ಇಲ್ಲ. ನಾನು ರೀ ಕರೆಕ್ಟಾಗಿ ತೆಗೀರಿ ತೆಗೀರಿ, ನಿನ್ಕಿಂತ ಟ್ರೈ ಮಾಡೇ ಇಟ್ಟರೆ ಅದೇ ಎಷ್ಟು ಎಷ್ಟು ಚೆನ್ನಾಗಿ ರೆಕಾರ್ಡ್ ಮಾಡುತ್ತೆ ಅಂತ ಬೈಸ್ಕೊಂಡು ಬೈಸ್ಕೊಂಡು ಸಲ ಕೆಲವೊಂದು ಕ್ಲಿಪ್ಪಿಂಗ್ಸ ತೆಗೆಸ್ಕೊಂಡೆ. ನೋಡ್ಬೋದು, ನಾನು ಹಿಂದೆ ಹೋಗ್ತೀನಿ ಮತ್ತೆ ಮುಂದೆ ಹೋಗ್ತೀನಿ, ಹಿಂದೆ ಹೋಗ್ತೀನಿ ಮತ್ತೆ ಮುಂದೆ ಹೋಗ್ತೀನಿ. ಸೊ ಬಿಡು, ಫೈನಲಿ ಎಷ್ಟು ಬಂತು ಅಷ್ಟೇ ಹಾಕೋಣ ಅಂದ್ಕೊಂಡು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು ನಾನು.
ಗೈಸ್, ನಾನು ಡೋರ್ ಲಾಕೇ ಮಾಡಿರಲಿಲ್ಲ, ಸುಮ್ಮನೆ ಕೀ ತಂದಿದ್ದೆ. ಲೈಕ್ ಯಾರು ಯಾರಿಗೂ ಡೌಟ್ ಬರಬಾರ್ದು ಏನೋ.
ಲಾಕ್ ಮಾಡಕ್ ಬರಲ್ಲ ಅಂತ ಹೇಳು.
ಇವಾಗ ನಾನೇನು ಮಾಡಲಿ?
ಏನು ನೋಡಿ
ಎಲ್ಲ ಲಡ್ಡನ್ ಲಾಕ್ ಮಾಡಿರ ಆಮೇಲೆ
ಮಾಡಲ್ಲ.
ಹೆಂಗ್ರಿ ಮಾಡೋದು?
ಇಲ್ಲಿ ಒಂದು ಬಟನ್ ಇದೆಯಲ್ಲ, ಬಟನ್ ಪ್ರೆಸ್ ಮಾಡಿ ಕ್ಲೋಸ್ ಮಾಡ್ಬೇಕು.
ಹಾಂ, ಹೌದಾ? ಹಲೋ ಗೈಸ್, ಬನ್ನಿ ಬನ್ನಿ ನಮ್ಮ ಮನೆಗೆ ಬಲಗಾಲಿಟ್ಟು ಬನ್ನಿ.
ಹ್ಮ್
ಸ್ವಂತ ಮನೆ ಇಲ್ಲ ಅಂದ್ರೆ ಒಂದ್ ದಿವ್ಸಕ್ಕೆ ಪೇ ಮಾಡಿದೀವಿ ಗೈಸ್ ನಾವು, ಅದಕ್ಕೋಸ್ಕರ ನಮ್ಮ ಮನೆ ಅಂತಾನೆ ಹೇಳ್ಬೋದು. ಯಾಕೋ
ಅವನಿಗೇನು ಆಗ್ತೈತೆ.
ಸೊ ಗೈಸ್, ಇದು ಇದು ಮೇಲ್ಗಡೆ ನೋಡಿ ಹೆಂಗ್ ಚೆನ್ನಾಗಿದೆಯಲ್ಲ, ಎಲಿವೆ ಇದಕ್ಕೇನಂತಾರೆ ಸೀಲಿಂಗು ಈ ಥರ ಇದೆ, ಚೆನ್ನಾಗಿದೆ ತುಂಬ.
ಈ ಕಾಫಿ ಬಿಡ್ಬೇಕಾ?
ಏನ್ರಿ ಕಾಫಿ ಪೌಡರ್ ಏನು ಬೇಡ ನನಗೆ, ಬ್ರೂ ಇದ್ರೆ ತಗೋತಾ ಇದೆ, ಸನ್ರೈಸ್ ಬೇಡ ನನಗೆ.
ಕಾಫಿ ಈಗ ಚೆನ್ನಾಗಿರೋದು.
ಇಲ್ಲ ತಗೊಳ್ಳಿ, ಮನೆಗಾಗುತ್ತೆ. ಸೊ ಗೈಸ್, ಇದು ಬಂದು ನಮ್ಮ ವ್ಯೂ, I mean ನಮ್ಮ ರೂಮ್.
ನಡೆಯೋಣ, ಪಿಚ್ಚಿ ಮಾಡ್ಬಿಡ್ತೀನಿ ಹೋಗೋಣ. ಓಕೆ
ಬಟ್ ಇದೆಲ್ಲ ಡಿಮ್ ಲೈಟ್ ಕೊಟ್ಟಿದ್ದಾರೆ ಅಲ್ವಾ?
ಹಾಂ
ಇದು ಹಂಗೆ ನಿಂತ್ಕೊಂಡು ಒಂದು ಫೋಟೋ ತೆಗಿತೀನಿ, ಸಖತ್ತಾಗಿ ಬರ್ತದೆ
ಅಲ್ಲ, ನಮ್ಮ ಅಮ್ಮ ನಮ್ಮ ಅಮ್ಮ
ಗೈಸ್. ನೋಡಿ ಗೈಸ್, ಸಖತ್ತಾಗಿದೆಯಲ್ಲ
ಕೂಡ ಡೌ ಮಾಡ್ತೀನಿ ಬೇರೆ ಬೇರೆ.
ನೋಡಿ, ಎಷ್ಟು ಗ್ರೀನ್ ರೀ. ಎಫೆಕ್ಟ್ಸೇ ಬೇಡ ರೀ, ನ್ಯಾಚುರಲ್ ಆಗಿ ಹಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ
ಯಾವ ಗ್ರೀನ್ ಇರೋ ಕಡೆ ಅಲ್ಲಪ್ಪ, ಅದು ಚೆನ್ನಾಗಿರುತ್ತೆ.
ಅಲ್ವಾ? ಇದು ಪೂಲು, ಪೂಲ್ ಕನೆಕ್ಟ್ ಆಗಿಬಿಟ್ಟು ಅಲ್ಲಿ ಬಂದು ಸಮುದ್ರ. ನಿಂತ್ಕೊಳ್ಳಿ. Okay guys, so finally checkout ಆಯಿತು. ಆ್ಯಂಡ್ ಇವಾಗ ಇನ್ನೇನು ಹೊರಟಿದೀವಿ, ಬಿಟ್ಟಿದ್ದೀವಿ. ಅರುಣ್ ಅವರು ಪೇ ಮಾಡೋಕ್ಕೆ ಅಂತ ಹೋದ್ರು. ಲಡ್ಡುಮಾ ಲಡ್ಡುಮಾ ಮಿಸ್ ಮಾಡ್ಕೋತೀಯ ಮಗನ ಈ ಜಾಗನ ನೀನು? ಮಿಸ್ ಮಾಡ್ಕೋತೀರಾ ನೀವು? ಹೌದಾ? ಡ್ರೆಸ್ ಸ್ವಲ್ಪ ಲೂಸ್ ಆಗ್ತಾ ಇದೆ ನೋಡಿ, ಸಣ್ಣ ಆಗಿದ್ದೀನಿ ನಾನು, ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಏನಮ್ಮ ಆ್ಯಕ್ಚುಲಿ ಗೈಸ್, ನಾನು ಹಾಗೂ ಲಡ್ಡು ಸ್ಪೆಷಲಿ ಸ್ಪೆಷಲಿ ಲಡ್ಡು ಅವ್ರ ಅಣ್ಣನ ಅಣ್ಣನ ತುಂಬಾನೇ ಮಿಸ್ ಮಾಡ್ಕೊಂಡ. ನೀವು ಕೇಳ್ತೀರಾ ಯಾಕೆ ನಿಮ್ಮ ಇನ್ ಲಾಸ್ನ ಆಗಲಿ ಅಥವಾ ನಿಮ್ಮ ಅಮ್ಮನ ಅಥವಾ ನಿಮ್ಮ ಅಕ್ಕನ ಯಾರನ್ನೂ ಕರ್ಕೊಂಡು ಹೋಗಿಲ್ಲ, ನೀವು ಈ ಸತಿ ನೀವು ಒಬ್ಬರೇ ಹೋಗಿದ್ದೀರಾ ಅಂತ. ಸೊ ನಿಜ ಹೇಳ್ಬೇಕಂದ್ರೆ ಇದೇ ಸೆಕೆಂಡ್ trip ನಮ್ಮ ತ್ರೀ ಇಯರ್ಸ್ ಆಫ್ ಮ್ಯಾರಿಡ್ ಲೈಫಲ್ಲಿ ಇದೇ ಸೆಕೆಂಡ್ trip ನಾವು ನಾವು ಲೈಕ್ ನಾವಿಬ್ಬರೇ ಹೋಗ್ತಿರೋದು. I mean ಲಡ್ಡುನ ಸೇರಿ ನಾವು ಮೂರು ಜನನೇ ಹೋಗ್ತಿರೋದು. ಮುಂಚೆ ನಾನು ಹನಿಮೂನ್ ಅಂತ ಹೋಗಿದ್ದು ಚಿಕ್ಕಮಂಗ್ಳೂರ್ಗೆ, ಸೊ ಅದೇ ಫಸ್ಟು. ಅದು ಬಿಟ್ರೆ ಇವಾಗ because ಅದಾದ್ಮೇಲೆ ಎಲ್ಲ ಫ್ಯಾಮಿಲಿ ಜೊತೆನೆ ಹೋಗಿದ್ದು. ಈ ಸತಿ ಸರಿ ನಾವು ಹೋಗೋಣ, ಲೈಕ್ let's explore ಅಂತ ಅನ್ಕೊಂಡು ನಾವಿಬ್ರೇನೆ ಬಂದಿದ್ದು ಗೈಸ್. ಸೊ ಇದು ಒಂಥರ ಬೇಕಲ್ವಾ? ಇನ್ಫ್ಯಾಕ್ಟ್ ತುಂಬಾ ಜನ ಹೇಳ್ತೀರಾ ಲೈಕ್ ಕಪಲ್ಸ್ ಹೋಗ್ಬೇಕು ಜಾಸ್ತಿ, ಚೆನ್ನಾಗಿ ಕ್ವಾಲಿಟಿ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ. ಹೌದು ನಿಜಾನೇ. ಬಟ್ ಎಲ್ಲೋ ಒಂದ್ ಕಡೆ ನಮ್ಗೆ ನಮ್ಮ ಫ್ಯಾಮಿಲಿ ಸರೌಂಡಿಂಗ್ ಅಲ್ಲಿ ಇದೆ ಎಲ್ಲ ಒಂಥರ ಖುಷಿ ಆಗುತ್ತೆ. ಅಂಡ್ ಇನ್ ಲಾಸ್ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಕೇಳ್ತೀರಾ? ಅವ್ರು ಜಸ್ಟ್ ಗೈಸ್ ಅವ್ರು ಹೋದ್ ವಾರ ಹೋಗ್ ಬಂದ್ರು. ಆ ಹೊರನಾಡು, ಹೊರನಾಡಲ್ಲ ಎಲ್ಲಪ್ಪ, ಇದು ಯಾವ ದೇವಸ್ಥಾನಪ್ಪ ಅದು?
Tata, let's go.
ಆಯ್ತಾ ರೀಪೆ.
ಹ್ಮ್
ಸೊ ಇವಾಗ ಲಾಸ್ಟ್ ವೀಕ್ ಎಲ್ಲ trip ಹಾಕಿ ಬಂದಿದ್ದು ಈ ಕಡೆನೇ ಎಲ್ಲ. ಸೊ ಇವಾಗ ಈ ವೀಕ್ ನಾವು ಹಾಕಿದೀವಿ. ಅಂಡ್ ಮಮ್ಮಿ ಡ್ಯಾಡಿ ಎಲ್ಲ ಇಬ್ರು ತುಂಬಾ ಬಿಸಿ. ಅಕ್ಕ ಕೂಡ ಎರಡು ದಿವಸ ಎಲ್ಲ ರಜಾ ಹಾಕಕ್ ಆಗಲ್ಲ, because Lakshit school, ಆಮೇಲೆ ಜಿ ಜಿ ಆಫೀಸು, ನಂದು ಆಫೀಸು, ಅವರು ಕೂಡ ರಜಾ ಹಾಕಕ್ ಆಗಲ್ಲ. ಅರುಣವ್ರದ್ದು ಆಲ್ರೆಡಿ ರಜಾ ಅವ್ರು ಅಪ್ಲೈ ಮಾಡಿದ್ರು ಫ್ರೆಂಡ್ಸ್ ಜೊತೆ ಹೋಗಕ್ಕೆ ಅಂತಾನೆ. ಸೊ ಕ್ಯಾನ್ಸಲ್ ಆಗಿ ಇವಾಗ ಅದಕ್ಕೆ ನಾವು ಹೊರಟಿದ್ದು. ರೀ ಎಷ್ಟಾಯ್ತು ಪೇ?
Two hundred.
Two hundred ಹೇಳ್ರಿ.
ಹ್ಮ್ ನಿಜ ಬರೀ ಹಾಲು ಮಾತ್ರ ತಗೊಂಡಿದ್ದಲ್ಲ ಲಡ್ಡುಗೆ, ಬೇರೆ ಬೇರೆ ತಗೊಂಡ್ರೆ.
ಓ ಬರೀ ಊಟಕ್ಕಾ?
ಹಾಂ ಹೌದು, ಇದು ಪೇಮೆಂಟ್ ಎಲ್ಲ ಆಗಿತ್ತು ಆಲ್ರೆಡಿ.
ಓಕೆ, ಊಟಕ್ಕೆ ಅಂದ್ರೆ ಎಷ್ಟಾಗಿತ್ತು ಟೋಟಲು
ಟೂ ಹಂಡ್ರೆಡ್.
ಪೇಮೆಂಟ್? ಸ್ಟೇಗೆ ರೀ ಅಪ್ಪ,
ಈಗ ಎಷ್ಟು ಸೇಮ್ ಕ್ವಶನ್ ಎಷ್ಟು ಕೇಳ್ತೀಯಾ? Five thousand four hundred rupees ಆಯ್ತು ಅಂತ ಮೂರು ಸತಿ ಹೇಳಿದ್ದೀನಿ ನಾನು.
ಪರವಾಗಿಲ್ಲ. Five thousand four hundred rupees ಆಯ್ತು ಗೈಸ್.
ಸೀಟ್ ಬೆಲ್ಟ್ ಹಾಕು,
ಹಾಕೋತೀನಿ ರೀ ಸ್ವಲ್ಪ. Yeah and five thousand four hundred rupees ಆಯಿತು. ಆ್ಯಂಡ್ ಯಾವ ಸ್ಟೇ ಹೆಸರು ಕೇಳ್ತೀರಾ? ಸೊ ಸ್ಟೇ ಹೆಸರು ಬಂದು ಪ್ಯಾರಡೈಸ್ ಲಗೂನ್ ಅಂತ.
ಲೆಫ್ಟಲ್ಲಿ ತೋರಿಸಲ್ಲ, ಅದು ಇಂಪಾರ್ಟೆಂಟ್.
ನೋಡಿ ಗೈಸ್, ನೋಡಿ ಗೈಸ್ ವ್ಯೂ, ನೋಡಿ ಗೈಸ್ ವ್ಯೂನಾ.
ಚೆಕ್ಔಟ್ ಮಾಡಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಾ ಇತ್ತು, because ಒಂದಷ್ಟು ಎಷ್ಟು ಸಾವಿರಾರು ದುಡ್ಡನ್ನ ಕೊಟ್ಟು ಇವಾಗ ಹೋಗ್ತಾ ಇದೀವಿ ಅಂದರೆ ಯಾರು ತಾನೇ ಹೊಟ್ಟೆ ಉರಿಯಲ್ಲ ಅಲ್ವಾ? ಅದು ಒಂದೇ ಒಂದೇ ಒಂದು ದಿವ್ಸಕ್ಕೆ ಮಾತ್ರ ಅಷ್ಟು ದುಡ್ಡು ಕೊಟ್ಟಿದ್ದು ನಾವು. ನನಗೆ ಅನಿಸ್ತು ಎಲ್ಲೋ ಒಂದು ಕಡೆ ನಾವು ಸ್ಟೇಲಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ, ಅಂದರೆ ಜಾಸ್ತಿ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. Because ಆಚೆ ಬಾ ಶಾಪಿಂಗ್ ಹೋಗೋಣ, ಮೀನು ಟ್ರೈ ಮಾಡೋಣ, ಊಟ ಟ್ರೈ ಮಾಡೋಣ, ಮತ್ತು ದೇವಸ್ಥಾನಕ್ಕೆ ಹೋಗೋಣ, ಬೀಚ್ ಹೋಗೋಣ, ಹಂಗೆ ಆಗ್ತಾಯಿತ್ತು ಗೈಸ್. ಸೊ ಸ್ಟೇ ಒಳಗಡೆ ಇದ್ದಿದ್ದು ಸ್ವಲ್ಪ ಕಡಿಮೆನೇ ಅಂತ ನನಗೆ ಫೀಲ್ ಆಯಿತು.
ಜಸ್ಟ್ ಇವಾಗ ಕೃಷ್ಣ ದೇವಸ್ಥಾನ ರೀಚ್ ಆಗಿದ್ದೀವಿ. ಅಷ್ಟೊಂದೇನು ರಶ್ ಅನಿಸ್ತಾ ಇಲ್ಲ, ಬಟ್ ತುಂಬಾ ಶೆಕೆ ಇದೆ ಗೈಸ್, ಸಿಕ್ಕಾಪಟ್ಟೆ ಹ್ಯೂಮಿಡಿಟಿ, ತುಂಬಾನೇ ಶೆಕೆ ಅಲ್ವಾ ರೀ? ಆ ಸ್ನಾನ ಮಾಡಿದ್ರೆ ಫೀಲೇ ಇಲ್ಲ, ಒಂಥರ ಅಂಟಂಟ್ ಅನ್ಸ್ತೈತೆ ಮೈ ಅಲ್ಲೇ.
ಗೈಸ್, ನಾನು ದೇವಸ್ಥಾನನ ಆಚೆಯಿಂದ ಜಡ್ಜ್ ಮಾಡಿದೆ, ಓಕೆ ಜನ ಕಡಿಮೆ ಇದ್ದರೆ ರಶ್ ಇರಲ್ಲ ಅಂತ. ಬಟ್ ಒಳಗಡೆ ಆ್ಯಕ್ಚುಲಿ ಜನ ತುಂಬ ತುಂಬಾ ಇದ್ರು ಗೈಸ್. ಲೈಕ್ ಧರ್ಮಸ್ಥಳ ಎಷ್ಟು ಬೇಗ ದರ್ಶನ ಆಯಿತು, ಕೃಷ್ಣನ ದೇವಸ್ಥಾನ ಅಷ್ಟೇ ಲೇಟಾಗಿ ದರ್ಶನ ಆಯಿತು. ಅಂದರೆ ನಮ್ಮ ಬ್ಯಾಡ್ ಲಕ್ಕಾಗಿ ಏನಾಯಿತು ಅಂದರೆ, ಲೈಕ್ ನಾವು ಹೋಗೋ ಟೈಮಲ್ಲೇ ಅಲ್ಲಿ ಕೃಷ್ಣಂದು ಅಭಿಷೇಕನ ಏನೋ ನಡೀತಾ ಇತ್ತು. ಸೊ ಅದಕ್ಕೆ ನಮಗೆ ಸ್ಟಾಪ್ ಮಾಡಿದ್ರು, ಸುಮಾರು ಒನ್ ಅವರ್ ಮುಕ್ಕಾಲು ಅವರೆಲ್ಲ ಸ್ಟಾಪ್ ಮಾಡಿದ್ರು. ಶೆಕೆ ಬೇರೆ, ಲಡ್ಡು ಬೇರೆ ಅಳ್ತಾವನೆ ಅಪ್ಪ, ನಿಜವಾಗ್ಲೂ ಎಷ್ಟು ಇದಾಯಿತು ಅಂತಂದರೆ ಮತ್ತೆ ವಾಪಸ್ ಲೈಕ್ ಹೋಗೋ ಮುಂದಕ್ಕೆ ಹೋಗೋಕ್ಕೂ ಆಗಲ್ಲ, ಹಿಂದಕ್ಕೆ ವಾಪಸ್ ಬರೋಕ್ಕೂ ಆಗಲ್ಲ. ಸೊ ಆ ರೀತಿ ನಾವು ಸಿಗಾಕೊಂಡಿದ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ನಾನು ಲಡ್ಡುಗೆ ಆ್ಯಕ್ಚುಲಿ ನೀರು ತೊಗೊಂಡು ಹೋಗಿರಲಿಲ್ಲ, ಅಟ್ಲೀಸ್ಟ್ ನಾನು ನೀರಾದರೂ ತೊಗೊ ಹೋಗಬೇಕಿತ್ತು. ನಾನೇನು ಅಂದ್ಕೊಂಡೆ ಗೊತ್ತಾ, ಓಕೆ ಆಚೆ ರಶ್ ಇಲ್ಲ, ಬೇಗ ಹೋಗಿ ದರ್ಶನ ಮಾಡಿ ಬರ್ಬೋದಿತ್ತು ಅಂತ ಅಂದ್ಕೊಂಡೆ. ಇಲ್ಲ, ನಾನು ನೀರು ಯಾವಾಗಲೂ ಕ್ಯಾರಿ ಮಾಡ್ತೀನಿ, ಕಾರಲ್ಲೇ ಇತ್ತು, ಬಟ್ ನಾನು ತೊಗೊಂಡು ಹೋಗಿರಲಿಲ್ಲ.
ಗೈಸ್, ಇನ್ನೊಂದು ನಂಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ ಕೃಷ್ಣನ ನಾವು ಈ ಥರ ಕಿಟಕಿಯಿಂದ ದರ್ಶನ ಮಾಡಬೇಕು, ಕಿಟಕಿಯಿಂದ ನೋಡಬೇಕು ಅಂತ. ನಾನು ಜನಗಳು ನೋಡ್ತಾ ಇದ್ದಿದ್ದು ನಾನು ನೋಡಿದೆ, ನಾನು ಸುಮ್ಮನೆ ಏನೋ ಕ್ಯೂರಿಯಸ್ ಆಗಿ ನೋಡ್ತಾವ್ರ ಅಲ್ಲ ಅಂತ ಅಂದ್ಕೊಂಡೆ. ಬಟ್ ನಾನೇನು ಗೊತ್ತಾ, ಕೃಷ್ಣನ ಡೈರೆಕ್ಟಾಗಿ ಗುಡಿ ಒಳಗಡೆ ಹೋಗ್ಬಿಟ್ಟು ನೋಡೋಣ ಅಂತ ನನ್ನ ಮೈಂಡಲ್ಲಿ ಆಗಿತ್ತು. ನಾನು ಸುಮ್ಮನೆ ನನ್ನ ಪಾಡೋ ಮುಂದೆ ಹೋಗ್ತಾನೆ ಇದ್ದೀನಿ. ನಾನು ನನ್ನ ಹಿಂದೆ ಒಬ್ಬರು ಆಂಟಿ ಇದ್ರು, ಪಾಪ ಅವ್ರು ಕರೆದ್ಬಿಟ್ಟು ಹೇಳಿದ್ರು, ಯಾಕಮ್ಮ ದರ್ಶನ ಮಾಡ್ದಲೆ ಮುಂದೆ ಹಂಗೆ ಹೋಗ್ತಿದ್ಯಾ, ದರ್ಶನ ಮಾಡಮ್ಮ ಅಂತ. ಆಂಟಿ ಇಲ್ಲಿ ಯಾಕೆ ಮಾಡಲಿ, ನಾನು ಒಳಗಡೆ ಹೋಗ್ಬಿಟ್ಟು ಮಾಡ್ತೀನಿ ಅಂತಂದ್ರು. ಆಂಟಿ ಇಲ್ಲೇ ಕಣಮ್ಮ ದರ್ಶನ ಮಾಡೋದು, ಫಸ್ಟಲ್ಲಿ ದರ್ಶನ ಮಾಡು ಅಂತಂದ್ರು. ಸರಿ ಆಯಿತು ಅಂತ ದೇವ್ರಿಗೆ ಅಲ್ಲೇ ಕೈ ಮುಗಿದ್ಬಿಟ್ಟು ಸ್ವಲ್ಪ ಪ್ಯಾನಿಕ್ ಆಗಿಬಿಟ್ಟೆ, ಏನು ನಡೀತಾ ಇದೆ ಇದು ಅಂತ. ಬಟ್ ಕಣ್ ತುಂಬ ನೋಡಿದೆ ದೇವ್ರನ್ನ, ತುಂಬಾ ಖುಷಿ ಆಯಿತು ಗೈಸ್. ಅರುಣಂಗೆ ಅದೇ ಬೈದೆ ನಾನು ದೇವಸ್ಥಾನ ಎಲ್ಲ ದರ್ಶನ ಮುಗಿದ್ಮೇಲೆ, ನಂಗೆ ಮುಂಚೆ ನೀವು ಹೇಳಿಟ್ಟಿರ್ಬೇಕು ತಾನೇ ದರ್ಶನ ಇಲ್ದಾಗೋದು ಹಂಗೆ ಹಿಂಗೆ ಅಂತ. ಅವ್ರು ನಿಂಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡೆ ಅಂತಂದರು. ಸರಿ ಬಿಡು ಆಯಿತು ಅಂದ್ಕೊಂಡು ಇವಾಗ ಇಲ್ಲಿ ಆಚೆ ಶಾಪಿಂಗ್ಗೆ ಅಂತ ಬಂದ್ವಿ.
ಬಟ್.
ನನಗೆ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ಗೈಸ್ ಇಲ್ಲಿರೋ ಐಟಮ್ಸ್ ಎಲ್ಲ. ಸೊ ಅದಕ್ಕೆ ನಾನು ಅಷ್ಟಾಗೇನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಎಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಇಷ್ಟ ಆದರೆ please like, share and subscribe. Bye.